ವಿದ್ಯಾರ್ಥಿಗಳಿಗೆ ದಂಡ ಹಾಕದೆ ಅಪ್ಪಿಕೊಂಡ ಮಹಿಳಾ PSI. TV9 ಜೊತೆ ಮಹಿಳಾ PSI ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಳಕಲ್ ನಗರ ಠಾಣೆಯ PSI SR Nayak ಅವರು ವಿದ್ಯಾರ್ಥಿಗಳಿಗೆ ದಂಡ ಹಾಕಿಲ್ಲ, ಅದ್ರ ಬದಲು ಬುದ್ಧಿವಾದ ಹೇಳಿದ್ದಾರೆ. ನಾನು ಬಡ ಕುಟುಂಬದಿಂದ ಬಂದವಳು ಅಂತ PSI ಹೇಳಿರುವಂಥದ್ದು. ನಮ್ಮ ತಂದೆ ನಾನು 8ನೇ ತರಗತಿ ಇದ್ದಾಗ ಸಾವನ್ನಪ್ಪಿದ್ರು. ನಾನು ಕೂಡ ಬಡ ಕುಟುಂಬದಿಂದ ಬಂದಂಥವಳು. ನಮ್ಮ ತಂದೆ ನಾನು 8ನೇ ತರಗತಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಸಾವನ್ನಪ್ಪಿದ್ರು. ನನ್ನ ತಾಯಿ ಕೂಲಿ ಮಾಡಿ ನನ್ನನ್ನು ಓದಿಸಿದ್ದಾರೆ. ವಿದ್ಯಾರ್ಥಿಗೆ ದಂಡ ಕಟ್ಟಿದ ಮೇಲೆ ಅಳುಮುಖ ಮಾಡಿ ನಿಂತಿದ್ದಂಥ ಆತನನ್ನ ಕೇಳಿದಾಗ ಫೀಸ್ ಕಟ್ಟೋದಕ್ಕೆ ಹಣ ತಂದಿದ್ದೆ ಅಂತ ಆತ ಹೇಳಿದ್ದಾನೆ. ಮನೆಯಲ್ಲಿ ಬೈತಾರೆ ಅಂತ ಕಣ್ಣೀರಿಟ್ಟಿದ್ದಂಥ ವಿದ್ಯಾರ್ಥಿ ಅದನ್ನು ನೋಡಿ ನನಗೂ ಅಳು ಬಂತು ಅಂತ SR Naik ಹೇಳಿದ್ದಾರೆ. ನನ್ನ ಮಗಳೇ ಅಳ್ತಾ ಇದ್ದಾನೆ, ಮಗನೇ ಅಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ನನಗೆ ಫೀಲ್ ಆಯಿತು. ವಿದ್ಯಾರ್ಥಿ ಜೀವನದಲ್ಲಿ ಹಣವಿಲ್ಲದೆ ನಾನು ಸಾಕಷ್ಟು ಕಷ್ಟವನ್ನು ಎದುರಿಸಿದ್ದೇನೆ ಅಂತ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಹಾಗಾದ್ರೆ PSI ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ TV9 ಜೊತೆ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
SR Nayak ಅಂತ ಇಳಕಲ್ಲ ನಗರ ಠಾಣೆ PSI ಅವ್ರನ್ನ ಮಾತನಾಡ್ಸೋಣ. ಆ್ಯಕ್ಚುಲಿ ಒಂದು ಅವ್ರು ಮಾಡಿರುವಂಥ videos ಸಾಕಷ್ಟು ವೈರಲ್ ಆಗಿರುವಂಥದ್ದು, ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥದ್ದು. ಅಂದರೆ ಒಬ್ಬ ವಿದ್ಯಾರ್ಥಿಗೆ ಫೀಸ್ ಕಟ್ಟುವ ಹಣವನ್ನು ಏನು ಬೈಕ್ ದಂಡ ಕಟ್ಟಿರೋದು ಅವ್ರಿಗೆ ವಾಪಸ್ ಕೊಟ್ಟು ಅವರು ಮಾನವೀಯತೆಯನ್ನು ಬೆಳೆದ್ರೆ ಅವ್ರನ್ನ ಕೇಳೋಣ ಏನಾಯಿತು ಆ್ಯಕ್ಚುಲಿ ಅಂತಂದು. ಮೇಡಮ್, ಆ್ಯಕ್ಚುಲಿ ಆ ದಿನ ಏನಾಯಿತು, ಎಲ್ಲಿದ್ರಿ ನೀವು, ಆ ಘಟನೆ ಏನೇನಾಯ್ತು ಅಂತ?
ಸರ್, ನಾನು ಕಂಟಿ ಸರ್ಕಲ್ದಲ್ಲಿ ಅವತ್ತು ನಾನು ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ನಾನು ಅಲ್ಲಿ ಫೈನ್ ಹಾಕ್ತಾಯಿದ್ದೆ. ಆ ಸಂದರ್ಭದಲ್ಲಿ ಒಂದು ತ್ರಿಬಲ್ ರೈಡಿಂಗ್ ಮಗು ಬಂತು. ಬಂದ ತಕ್ಷಣ ಮುಂದೆ ನಾನು ಅವನಿಗೆ ಚಾವಿ ಇದನ್ನು ಮಾಡಿಕೊಂಡು, ಯಾಕಪ್ಪ ಈ ರೀತಿ ಗಾಡಿ ನಿಲ್ಸಿ, ನಿಂದು ಏನಿದೆ, ಏನು ವಯಸ್ಸು ಎಷ್ಟು ನಿಂದು, ಹಂಗಂತೆಲ್ಲ ವಿಚಾರಣೆ ಮಾಡಿದೆ.
ಫೈನ್ ಕಟ್ಟಿದ ನಂತರ ಏನಾಯ್ತು ಅಲ್ಲಿ? ಆ್ಯಕ್ಚುಲಿ ಹುಡುಗನ ನೀವು ತಬ್ಕೊಂಡು ಅವನ್ನ ಸಮಾಧಾನ ಮಾಡಿದ್ರಿ, ಏನಾಯ್ತು ಮತ್ತೆ ಮುಂದೆ?
ಅದು ಫೈನ್ ಕಟ್ಟಿದ ತಕ್ಷಣ ನಾನು ಆ ಮಗುನ ಚಾವಿ ಕೆಳಗೆ ಬಂದ್ನಲ್ಲ, ಆ ಮಗುನ ಅಬ್ಸರ್ವ್ ಮಾಡಿದೆ ನಾನು. ಅದನ್ನ ಫೇಸ್ದಲ್ಲಿ ಯಾವುದೋ ಒಂದು ಏನೋ ಒಂದು ಕಾಡ್ತಾ ಇತ್ತು ಅವನಿಗೆ. ಸಣ್ಣ ಮಖ ಸಣ್ಣ ಮಾಡಿದ್ದ, ಕಣ್ಣಲ್ಲಿ ನೀರಿತ್ತು. ನೋಡಿದೆ ನಾನು. ನೋಡಿದ ತಕ್ಷಣ ನನಗೆ ಅವನಿಗೆ ವಿಚಾರಣೆ ಮಾಡಿದೆ, ಯಾಕಪ್ಪ ಏನಾಯಿತು, ದುಡ್ಡು ಎಲ್ಲಿಂದ ಬಂತು, ಎಲ್ಲಿ ಕಟ್ಟಿದ್ದಿ, ಎಲ್ಲಿತ್ತು ನಿನ್ನ ಹತ್ರ ದುಡ್ಡು ಅಂತ ವಿಚಾರ ಮಾಡಿದೆ. ಆ ಸಂದರ್ಭದಲ್ಲಿ ಆ ಮಗು ಹೇಳ್ತು, ಇಲ್ಲ ನಾನು 100 ರೂಪಾಯಿ ನನ್ನ ಹತ್ರ ಇಟ್ಕೊಂಡಿದ್ದೆ, ನಾನು ಯಾವುದೋ ಒಂದು ಫೀಸ್ ಕಟ್ಟಲಿಕ್ಕೆ ಅಂತೇಳಿ, ಅದಕ್ಕೆ ಕಾಲೇಜ್ ಫೀಸ್ ಕಟ್ಟಲಿಕ್ಕೆ ಅಂತೇಳಿ ನಾನು ಒಂಥರ ಕಣ್ಣಾಗ ನೀರು ತೆಗೆದ್ಬಿಡ್ತು.
ಕಾಲೇಜ್ ಫೀಸ್ ಕಟ್ಟಿ
ಆ ಸಂದರ್ಭದಲ್ಲಿ ನನಗೂ ಕೂಡ ದುಃಖ ಆಯಿತು,
ನೀವು ಭಾವುಕರಾದ್ರೆ ಅವಾಗ ಆ್ಯಕ್ಚುಲಿ ನೋಡಿದ್ವಿ ನಾವು.
ನನಗೆ ನೋವು ಅನ್ನಿಸ್ತು. ಆ ಮಗುಗೆ ಸೈಡಿಗೆ ಕರ್ಕೊಂಡೋಗಿ ನಾನು, ಆಯ್ತಪ್ಪ ನೀ ಫೈನ್ ಕಟ್ಟಿದ್ದೀಯಲ್ಲ, ಅದನ್ನು ನಾನು ಕಾನೂನು ರೀತಿಯಿಂದ ನಾನು ಫೈನ್ ಕಟ್ಟಿಸ್ಕೊಂಡಿದ್ದೀನಿ, ಬಟ್ ನನ್ನ ಮಾನವೀಯತೆಯಿಂದ ನಾನು ಆ ಮಗುಂದು ನೋವು ಏನಂತ ಗೊತ್ತಾಗಿ ನಾನು ಸೈಡಿಗೆ ತೊಗೊಂಡೋಗಿ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಅವನಿಗೆ ಕೊಡ್ಲಿಕ್ಕೆ ಹೋದೆ. ಆ ಮಗು ಒಲ್ಲೆಂತು.
ಆಮೇಲೆ ನಾನೇ ಪಾಕೆಟ್ನಲ್ಲಿ ಅವನಿಗೆ ಜಬರ್ದಸ್ತಿ ಇಟ್ಟೆ. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ದುಡ್ಡನ್ನು ಅವನ ಕೈಲಿ ಕೊಟ್ಟಿದ್ದೀನಿ. ನಿನ್ನ ಫೀಸ್ ಅದು ಏನು ಇಟ್ಕೊಂಡಿದ್ಯಪ್ಪ ಅದನ್ನು ತೊಗೊಂಡು ಕಟ್ಟೋ ನೀನು ಅಂತೇಳಿ ಮಾನವೀಯತೆ ತೋರಿಸಿದ್ದೀನಿ ನಾನು ಅಷ್ಟೇ. ಮತ್ತಿದೆ ಬಿಟ್ಟು ನಾನು ಯಾರಿಗಾರ ತೋರಿಕೆಗಾಗಲಿ ಏನೂ ಇಲ್ಲ. ಅದನ್ನು ನಾನು ಮಾಡೋದು ನಾನು ನೋಡಿದರೆ ಅವನಿಗೆ ಸೈಡಿಗೆ ತೊಗೊಂಡೋಗಿ ಮಾಡಿದ್ದೀನಿ. ಬಟ್ ಅದನ್ನು ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿದ್ದಾರೆ ಅಷ್ಟೆ.
ಅಲ್ಲ, ಈಗ ಎಸ್ಪೆಷಲಿ ಈ ಥರ ನೀವು ತುಂಬ ಭಾವುಕರಾದ್ರಿ, ಯಾಕೆ ನಿಮ್ಮ ಕಾಲೇಜ್ ಡೇಸಲ್ಲಿ ನಿಮಗೂ ಕೂಡ ಸುಮಾರು ಕಷ್ಟಗಳನ್ನ ಎದುರಿಸಿದ್ದು ಏನಾದರೂ ಇಂಥದ್ದೇನಾದ್ರು ಘಟನೆ ಆಗಿತ್ತು, ಅದೇನಾದರೂ ನೆನಪಾಯ್ತಾ ಅಂತ?
ಹೌದು ಸರ್, ನಾನು ಒಂದು ರೈತನ ಮಗಳು ಸರ್. ನಾನು ಏಡ್ತ್ ಕಲಿಯುವಾಗ ನಮ್ಮ ತಂದೆ ತೀರ್ಕೊಂಡ್ರು. ನಾವು 5 ಜನ ಮಕ್ಕಳು, ನಾನೇ ದೊಡ್ಡ ಮಗಳು.
ಜವಾಬ್ದಾರಿ ಇಲ್ಲ ನಿಮ್ಮದು.
ಆ ಜವಾಬ್ದಾರಿ ಎಲ್ಲ ನನ್ನದೇ ಇತ್ತು. ಆ ಸಂದರ್ಭದಲ್ಲಿ ನನಗೆ ಭಾಳ ಕಷ್ಟ ಇತ್ತು ನಮ್ಮ ಮನೆಯಲ್ಲಿ. ನನಗೆ ಏಡ್ತ್ ಕಲ್ತ ಮೇಲೆ ಮುಂದೆ ಸ್ಕೂಲ್ಗೆ ಹೋಗೋಕೆ ನನಗೆ ಬೇಡ ಬೇಡ ಅಂತಂದು ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಹೇಳಿದರು. ಆ ಸಂದರ್ಭದಲ್ಲಿ ನನ್ನ ತಾಯಿ ಕೂಲಿ ಮಾಡಿ ನನಗೆ SSLC ತನಕ ಓದಿಸಿದರು. ಮುಂದೆ SSLC ಆದಮೇಲೆ ನನಗೆ ಅದೇ 100 ರೂಪಾಯಿ ಯಾರೂ ಕೊಡಲಿಲ್ಲ. ಈಗ ಏನು ಮಗು 100 ರೂಪಾಯಿ ಕಷ್ಟಪಡ್ತಾಯಿತ್ತಲ್ಲ, 100 ರೂಪಾಯಿ ನನಗೆ ಯಾರೂ ಕೊಡಲಿಲ್ಲ. ಅದೇ 100 ರೂಪಾಯಿ ನನಗೆ ಕೊಟ್ಟಿದ್ರಂದರೆ ನಾನು PUC first year admission ಮಾಡಿಸ್ಬೋದಾಗಿತ್ತು. ನನ್ನ ತಾಯಿ ನನಗೆ ಎಷ್ಟೇ ಜನ ನನಗೆ ಹೀಯಾಳಿಸಿದ್ರು ಕೂಡ ನಮ್ಮ ತಾಯಿ ನನಗೆ ಸಾಥ್ ಕೊಟ್ಟರು. ನೀವು ಹೋಗಿ, ನೀನು ನೌಕರಿ ಮಾಡಿ, ನೀನು ಜಾಬ್ ಮಾಡು, ಏನಂದ್ರು ತಲೆ ಕೆಡಿಸ್ಕೋಬೇಡ ಅನ್ನುವಂಥ ಒಂದು ಉದ್ದೇಶದಿಂದ ನಾನು ಬಡತನ ಪರಿಸ್ಥಿತಿಯಿಂದ ಬಂದವಳು. ನಾನು ಏನು ನೋವು ಅಂತ ನನಗೆ ಗೊತ್ತು.
ಅದಕ್ಕೋಸ್ಕರ ನೀವು
ಅದಕ್ಕೋಸ್ಕರ ನನಗೆ ಯಾವುದೇ ಮಗು ಈ ರೀತಿ ಇತ್ತಂದರೆ, ಈ ಮಗು ಆಗಲಿ ದೊಡ್ಡವರಾಗಲಿ ಕಷ್ಟದಲ್ಲಿದ್ದರೆ ನನಗೆ ನೋಡೋಕ್ಕಾಗಲ್ಲ. ಮುಂದೆ ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ, ನಮ್ಮ ಪೊಲೀಸರಲ್ಲಿ ಮಾನವೀಯತೆ ಇಲ್ಲ ಅಂತನ್ನುವಂಥದ್ದು ಭಾಳ ಜನ ಬಾಯಲ್ಲಿ ಕೇಳಿಸ್ಕೊತೀವಿ ನಾವು. ಆ ರೀತಿ ಇರಂಗಿಲ್ಲ. ಆದರೆ ಇದು ನಂದು ನೋಡಿದ್ದಾರೆ, ವಿಡಿಯೋ ಮಾಡ್ಕೊಂಡಾರೆ, ವೈರಲ್ ಆಗಿದೆ ಅಷ್ಟೇ. ಎಲ್ಲರೂ ಮಾನವೀಯತೆಯಿಂದ ನಾವು ನಡ್ಕೋತೀವಿ. ಯಾಕಂತಂದ್ರೆ ನಮಗೂ ಮನಸ್ಸಿರ್ತದೆ, ನಮಗೂ ಮನೆಯಲ್ಲಿ ಮಕ್ಕಳು ಇರ್ತವೆ, ತಂದೆ ಇರ್ತಾರೆ, ತಾಯಿ ಇರ್ತಾರೆ, ಎಲ್ಲದ್ರ ಕಷ್ಟ ಏನಂತ ಗೊತ್ತಾಗುತ್ತೆ. ಬಟ್ ನಾವು ಮಾಡೋದು ಕೆಲಸ ಏನಂತಂದರೆ ಜನರ ಜೀವ ಉಳೀಲಿ ಅಂತೇಳಿ ಜೀವ ಉಳಿಸ್ಕೊಳ್ಕೋಸ್ಕರ ಮಾಡ್ತಿರ್ತೀವಿ ಹೊರತು ನಾವು ಜನಕ್ಕೆ ನಾವು ಹರ್ಯಾಸ್ಮೆಂಟ್ ಮಾಡೋಕೆ ಮಾಡಲ್ಲ. ಮಾನವೀಯತೆ ದೃಷ್ಟಿಯಿಂದ ಮಾಡಿರ್ತೀವಿ ರೀ ನಾವು.
ಇದಿಷ್ಟು ಏನು ಮಹಿಳಾ PSI SR Nayak ಅವರ ಮಾತು. ಪ್ರಮುಖವಾಗಿ ಹೇಳಬೇಕಾದ್ರೆ, ನಾನು ಮಾಡಿದಂಥ ಕಾರ್ಯ ಯಾವುದೇ ರೀತಿ ಪ್ರಚಾರಕ್ಕಾಗಲ್ಲ. ಅಚಾನಕ್ಕಾಗಿ ಯಾರೋ ವಿಡಿಯೋ ಮಾಡಿ ಅದನ್ನು ವೈರಲ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಮಾಡಿದಂತಹ ಕಾರ್ಯ ಬೆಳಕಿಗೆ ಬಂದಿದೆ. ನನ್ನಂತೆ ಅನೇಕ ರೀತಿ ಏನು ಸುಮಾರು ಜನ ಪೊಲೀಸರು ಕೂಡ ಕರ್ತವ್ಯ ನಿಷ್ಠೆಯನ್ನು ಮೆರ್ತಾರೆ, ಮಾನವೀಯತೆಯ ಮೂಲಕ ಕೆಲಸ ಮಾಡ್ತಾರೆ. ಆದರೆ ಅದನ್ನು ಕೆಟ್ಟದಾಗಿ ಬಿಂಬಿಸುವಂಥ ಕೆಲಸ ಅಂದರೆ ಪೊಲೀಸರು ಬರೀ ಕೆಟ್ಟವರು ದಂಡ ಹಾಕ್ತಾರೆ ಅನ್ನೋ ಒಂದು ಮಾತು ಸಾಮಾನ್ಯವಾಗಿ ಕೇಳಿ ಬರ್ತಾ ಇದೆ. ಅದು ತಪ್ಪು. ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೀವಿ ಅನ್ನೋಂಥ ಹೇಳೋದ್ರ ಜೊತೆಗೆ ಎಲ್ಲರೂ ಕೂಡ ಟ್ರಾಫಿಕ್ ರೂಲ್ಸನ್ನು ಕಡ್ಡಾಯವಾಗಿ ಪಾಲಿಸಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಬಾಪು ಜೊತೆ ರವಿ ಮುಖಿ, TV9 Bagalkote.